ಒಯ್ದು ಬಿಡದೆ.
ಅದಕ್ಕ ಸಗುಣ ನಿರ್ಗುಣ ಅಂತ ಹೇಳಿ ಎರಡದಾವ ತಂಗಿ. ಸಗುಣದಿಂದ ಏನು ಕೆಲಸ ಆಗಿಲ್ಲ, ಅದು ಸುಮ್ಮ ಜೋಡಿ ಅದ, ನೀ ನೋಡು.
ಹೌದು. ಹೌದು ಹೌದ್ರಿಪ್ಪ.
ನಿರ್ಗುಣದಿಂದಲೇ ಎಲ್ಲ ಸಾಧ್ಯ ಅದ.
ಹೌದು.
ಅದಕ್ಕಾಗಿ ತಂಗಿ ಈ ತತ್ವ ಸಾರ ಎಂದು ಎಷ್ಟದಾವ ಅಂತ ಹೇಳಿ ಕೇಳಿದಲ್ಲ, ಅದಕ್ಕೆ ತತ್ವಗಳಂದ್ರೆ 5 5 25 36 ತತ್ವ ತನ ಹೆಂಗೆ ಹೋಗ್ಯಾವ ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳಿ ನಾನು ಯಾಕಂದ್ರೆ ವಿರಾಮ ಕೊಡ್ತಾ ಇದ್ದೀನಿ. ಮೊದಲು 25 ತತ್ವಗಳು ಎಲ್ಲಿಂದ ಬಂದು ಅಂದ್ರೆ, ಮೊದಲು ಓಂಕಾರ ಮುಖದಿಂದ ಉದ್ಭವಿಸಿ ಬಂದಿದ್ದು ಆಕಾಶ, ಆಕಾಶ ಮುಖದಿಂದ ವಾಯು, ವಾಯು ಮುಖದಿಂದ ಅಗ್ನಿ, ಅಗ್ನಿ ಮುಖದಿಂದ ಜಲ, ಜಲದ ಮುಖದಿಂದ ಪೃಥ್ವಿ, ಪೃಥ್ವಿ ಮುಖದಿಂದ ಜೀವ.
ಹೌದು. ಹೌದು.
ಇವು ಆದಿಯಲ್ಲಿದ್ದಂಥವು ಪಂಚಮಹಾಭೂತಾದಿಗಳು 5.
ಹೌದು ಹೌದ್ರಿಪ್ಪ.
ಈ ಭೂಮಿದಿಂದ ಅಸ್ಥಿ, ಮಾಂಸ, ನಾಡಿ, ತ್ವಚೆ, ರೋಮ 5 ಶಾಖೆಗಳು ಒಡೆದು, ನೀರಿನ ಮುಖದಿಂದ ಶುಕ್ಲ, ಶೋಣಿತ, ಲಾಲ, ಮೂತ್ರ, ಸ್ವೇದ ಅಂತ ಹೇಳಿ 5 ಶಾಖೆಗಳು ಒಡೆದು, ಇನ್ನು ಅಗ್ನಿ ಮುಖದಿಂದ ಕ್ಷುದೆ, ತೃಷ್ಯ, ಆಲಸ್ಯ, ನಿದ್ರಾ, ಕಾಂತಿ ಅಂತ ತಿಳಿದುಕೊಂಡು 5 ಶಾಖೆಗಳು ಒಡೆದು, ಗಾಳಿಯ ಮುಖದಿಂದ ಚಲನ, ವಲನ, ಧಾವನ, ಪ್ರಸಾರಣ, ಆಕುಂಚನ ತಿಳಿದುಕೊಂಡು 5 ಶಾಖೆಗಳು ಒಡೆದು, ಇನ್ನು ಆಕಾಶ ಮುಖದಿಂದ ಕಾಮ, ಕ್ರೋಧ, ಶೋಕ, ಮೋಹ, ಭಯ ಅಂತ ತಿಳಿದುಕೊಂಡು ಆದಿಯಲ್ಲಿದ್ದಂಥವು ಪಂಚಮಹಾಭೂತಾದಿಗಳು 5, 5 5 25.
ಹೌದು ಹೌದ್ರಿ. ಹೌದು. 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 ಹೌದು ಹೌದ್ರಿಪ್ಪ.
ಈ ಕಾಣಿಸುವಂತಹ ಪ್ರಕೃತಿಗೆ ಆಧಾರ ದಶ ಪ್ರಾಣಾದಿಗಳು ಉಂಟು ಅಂತ ಹೇಳ್ತಾರೆ ಜ್ಞಾನಿಗಳು.
ಹೌದು ಹೌದ್ರಿಪ್ಪ.
ಪ್ರಾಣ ಅಪಾನ ಉದಾನ ವ್ಯಾನ ಸಮಾನ ಪಂಚ ಪ್ರಾಣಾದಿಗಳು ಉಂಟು. ನಾಗ, ಕ್ರಕಲ್, ಕೂರ್ಮ, ದೇವದತ್ತ, ಧನುಂಜಯ ಪಂಚ ಪ್ರಾಣಾದಿಗಳು ಉಂಟು.
ಹೌದು.
ಇದು ಅಲ್ಲದೆ ಮಾತ್ರ ಚಿತ್ತ, ಮನೋಬುದ್ಧಿ, ಅಹಂಕಾರ, ಜ್ಞಾತೃ ಪಂಚ ಅಂತಃಕರಣಾದಿಗಳು ಉಂಟು. ಶಬ್ದ, ಸ್ಪರ್ಶ, ರೂಪ, ರಸಗಂಧ ಪಂಚ ವಿಷಯಗಳುಂಟು.
ಹೌದು.
ಶ್ರೋತ್ರ, ಜಿಹ್ವೆ, ಘ್ರಾಣ, ನೇತ್ರ, ಚಕ್ಷು ಪಂಚ ಜ್ಞಾನೇಂದ್ರಿಯಗಳು ಉಂಟು. ವಾಚಾ, ಪಾದ, ಪಾಣಿ, ಉಪಸ್ಥ, ಗುದ ಪಂಚ ಕರ್ಮೇಂದ್ರಿಯಗಳುಂಟು.
ಹೌದು ಹೌದ್ರಿಪ್ಪ.
ಹಿಂಗೆ ತಂಗಿ 96 ತತ್ವ ತನ ಹೋಗಿದೆ.
ಹೌದು.
ಅದಕ್ಕೆ ತತ್ವ ಸಾರದ ವಿಷಯ ಕೇಳಿದ್ರೆ ಹೆಣ್ಮಗಳು ಏನು ತಪ್ಪಿಲ್ಲ.
ಹೌದು.
ಆದ್ರೆ ತಂಗಿ ಒಂದು ಲೈನ್ ಮ್ಯಾಗ ನಡಿ, ಹಂಗೆ ಗಡಿಬಿಡಿ ಮಾಡ್ಲಕ್ ಹೋಗ್ಬೇಡ.
ಹೌದು.
ಗಡಿಬಿಡಿ ಮಾಡಿದ್ರೆ ತಂಗಿ ಸಂತಿ ಮಾತ್ರ ಆಗುವುದಿಲ್ಲ. ಎಲ್ಲರೂ ಸಂತಿಗೆ ಹೋಗ್ತಾರಂದ್ರೆ ನಾಯಿ ಸಂತಿಗೆ ಹೋದ್ರ ಬಾಜಾರ ಆಗ್ತದೆ. ಹೆಂಗ ಸುಮ್ಮ ಹಾಕದಟ್ಟೆ ತಿಂದು ಬೀಳುದ ಚಲೋ ಕಣಕಿಯ ಒಳಗ. ಇನ್ನ ನಾಯಿಗೆ ಯಾರು ಸಂತಿ ಕೊಡ್ತಾರೆ ಬಾಜಾರದಾಗ? ನಾಯಿ ತಲೆಯಾಗೆಲ್ಲ ನಾನೇ ಹೊತ್ಕೊಂಡು ಹೊಂಟೀನಿ ಅಂತ ಹೇಳ್ತದ ನಾಯಿ. ಅದರ ತಲೆಯಾಗಿದ್ದಂಗ ಹೊರಗ ಇಲ್ಲ ತಿಳ್ಕೊ ನಿನ್ನೊಳಗ. ಸಂಕ್ಷೇಪದಾಗ ತಿಳಿಸಿಕೊಟ್ಟು ಸರ್ವರಿ ಮಾಡುವೆ ನಮಸ್ಕಾರ, ಮಾಡುವೆ ನಮಸ್ಕಾರ. ನಮ್ಮ ನಮಸ್ಕಾರಕ್ಕ ತಾವು ಮಾಡಬಾರದು ತಿರಸ್ಕಾರ. ನಾನು ಖುದ್ದ ಇರುವುದು ಕೇಳಿ ಆಲ್ಮೇಲ್ ತಾಲೂಕು ಮದರಿ ನಮ್ಮ ಊರ, ಮದರಿ ನಮ್ಮ ಊರ. ಸದ್ಗುರು ವಾಸ ಮಾಡಿದ ಅಲ್ಲಿ ಸಮರ್ಥ ಸಂಗನ ಬಸವೇಶ್ವರ.
ಹಿಂಗ ಹಾಳಂತ ತಂದಿ ಲಕ್ಷ್ಮಣ ಬಂದು ಕೊಟ್ಟಿದ ಲೇಕ್ಷ, ಕೊಟ್ಟಿದ ಲೇಕ್ಷ. ಹಿಂದ ರಮ್ಯವಾಗಿ ಪಿಟೀಲ ಬಾರ್ಸೋ ಪರಸಪ್ಪ ಮಾಸ್ತರ. ಏ ಹಳಸಿದ್ಯಾಕ ಉಣ್ಬೇಕು, ಹೊಸಾದ ದಿವಸ ದಿವಸ ಮಾಡ್ಕೋಬೇಕು. ಹೊತ್ತ ಇಟ್ರ ಒಲಿತಾರ ತಂಗಿ ಸೃಷ್ಟಿ ಈಶ್ವರ. ಪತ್ತಿನಿಂದೆ ಖಾಯ, ಪತ್ತಿನಿಂದೆ ಸುದ್ದ ಆಗುದು ನಿನ್ನ ಕಾಯ ಪೂರ. ಹಿಂಗ ಬಂದು ತಿಳಿಸಿ ಹೇಳ್ತಾರೆ ಉಸ್ತಾದ್ ಗೈಬಿದಾವರ. ನಂಬರ್ ಮುಗಿದ ಬಳಿಕ ನಾಲ್ಕು ಮಂದಿ ಎತ್ತಿ ಒಯ್ದು ಮಣ್ಣಾಗ ಕಡೆ ತಂಗಿ ಒಟ್ಟು ಸಾರ. ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ನಿನಗ ಸಾಕು ಬೇಕು ತೂಕ ಮಾಡಿ. ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ನಿನಗಂತಿನ ಸಾಕು ಬೇಕು. ಏನಾರ 300 ವರ್ಷ ತನಕ ವರ ಬರಲಾರದೆ ಕುಂತಿ, 6 3 18 ಗಂಡದೇರು ಒಮ್ಮಿಗೆ ಬೇಕಂತಿ. ಯಾರ ಸೂಳಿ ಊರ ಹದಗೆಡ ಸೃಷ್ಟಿ, ಯಾರ ಸೂಳಿ ಊರ ಹದಗೆಡ ಸರಿಯಲ್ಲ ಹಾಳಂತಿ. ಸಾಕು ಬೇಕು. ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ನಿನಗಂತಿನ ಗಣತಿ ಸಾಕು ಬೇಕು.
ಅತ್ತಿಗೆ ಸೊಸೆಯಾಗಿ ಹೆತ್ತ ಕಂದಗ ಸತಿ ಆಗ್ಬೇಕಂತಿ, ಅತ್ತಿಗೆ ನಾನು ನೀ ಮತ್ತೆ ಮಾವಗ ಮನ್ಮಥನ ಕಾಂತಿ. ಸೀತಾ ಆಗಬೇಕಂತಿ ಖರೆ ನಿನಗ, ಸೀತಾ ಬೇಕಂತಿ ಖರೆ ನಿನಗ, ಯಾರೋ ಒಯ್ದಾನ ಎತ್ತಿ ಸಾಕು ಬೇಕು ಗುರು. ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ನಿನಗಂತಿನ ಗತಿ ಸಾಕು ಬೇಕು ಗುರು. ನಡಮನಿ ನಿಂಗ್ಯಾನ ಇಟ್ಕೊಂಡು ಮಾಡಿಕೊಂಡ ಗಂಡಗ ವಲ್ಲಂತಿ, ಕೊಡು ನನ್ನ ದೀನ್ಸ ಹೊಡಿ ನಿನ್ನ ಚಕಡಿ ಬಿಡು ನಿನ್ನ ಅಕ್ಕರತಿ. ಶಿಳ್ಳ ಹಿಡಸಲಿಲ್ಲ ನಿನ್ನ ಒಡಲಿನೋಳು, ಶಿಳ್ಳ ಹಿಡಸಲಿಲ್ಲ ನಿನ್ನ ಒಡಲಿನೋಳು, ಹರಿಲಾರದೆ ಕುಂತಿ ಸಾಕು ಬೇಕು ಗುರು. ಅಂದ್ರ ಇಲ್ಲಿ ಸ್ವಲ್ಪ ಶಿಶಿಲ ಐತ್ರಿ. ಯಾಕ್ರಿ ಹಿರಿಯರು ನಮ್ಗೆ ಏನಂದಿದ್ರು ಬಿರ್ಸಾಡ್ಬೇಡ್ರಿ ಅಂತ ಹೇಳಿ. ಇಲ್ಲಿ ಏನಂತಾನ ಕವಿ, ನಡಮನಿ ನಿಂಗ್ಯಾನ ಇಟ್ಕೊಂಡು ಮಾಡ್ಕೊಂಡು ಗಂಡಗ ವಲ್ಲಂತಿ, ಕೊಡು ನನ್ನ ಧೀರ್ಸ ಹೊಡಿ ನಿನ್ನ ಚಕಡಿ ಬಿಡು ನಿನ್ನ ಅಕ್ಕರ್ತಿ, ಶಿಳ್ಳ ಹಿಡಸಲಿನ ನಿನ್ನ ಒಡಲಿನೋಳು ಹಡಿಲಾರದೆ ಕುಂತಿ.
ಏನಂತಾರ್ರಿ? ಹೌದು.
ಇಲ್ಲಿ ಶಬ್ದ ಸಂಗ್ರಹ ಕವಿಗಳು ಯಾಕೆ ಬಿಡಿಸಿಟ್ಟಾರಪ್ಪ?
ಯಾಕೆ ಇಟ್ಟಾರಪ್ಪ?
ಯಾಕಂದ್ರ ಕಾರ್ಯಕ್ರಮ ನಡೆದಾಗ ಕೆಲವು ಮಂದಿಗೆ ಸುಸ್ತು ಬರ್ತಿರ್ತಾರೆ, ಸುಸ್ತ.
ಹೌದು ಹೌದ್ರಿಪ್ಪ, ನಿದ್ದೆ ಬರ್ತಾ ಹಂಗತ್ತೆ.
ಅದಕ್ಕೆ ಗ್ರಾಮ್ಯ ಶಬ್ದದೊಳಗೆ ಶಿಶಿಲ ಯಾಕೆ ಬಳಸ್ಯಾರ ಅಂದ್ರೆ ಜನ ನಿದ್ದೆ ಆರ್ಲಿ.
ಹೌದು ಹೌದ್ರಿ.
ಇದು ಈ ಮನುಷ್ಯ ಅರ್ಥ ಮಾಡಿದ್ರೆ ಇದಕ್ಕೆ ಬಿಟ್ಟು ಎಲ್ಲಿ ಹೊರಗಿಲ್ಲ.
ಹೌದು ಹೌದ್ರಿಪ್ಪ, ಹ್ಯಾಂಗ್ರ ಕೇಳಿಸ್ಕೊಳ್ರಿ.
ಅದಕ್ಕೆ ಬೇಕಂದ್ರೆ ಮಾಯಾಬಾಜಾರ್ ಬೇಕಂದ್ರೆ ಹೋಗು, ಪುನರಪಿ ಜನನಂ ಪುನರಪಿ ಮರಣಂ ಅಂತ ಹೇಳ್ತಾರೆ ನಿಜಗುಣಿಯವರು.
ಹೌದು ಹೌದ್ರಿಪ್ಪ.
ಆ ಕಡೆ ಹೋಗತ್ ಹೇಳ್ತಾರ ಅವ್ರು. ಮತ್ತಿದು ಸಾಕಾಗಿತ್ತಂದ್ರ ಇದು ಬ್ಯಾಡಪ್ಪ, ಇದ್ರೊಳಗೆ ಏನು ಇಲ್ಲ ಅಂದ್ರೆ ಈ ಕಡೆ ಬಾ, ಅಖಂಡ ಸುಖ ಅದ, ಬಾ ನೀ ಈ ಕಡೆ ಬಾ. ಅದಕ್ಕೆ ಎತ್ತ ನೋಡಲು ಪರ ಬ್ರಹ್ಮವಿದು ಅಂತ ಹೇಳ್ತಾರೆ ಅವರು. ಸುತ್ತಮುತ್ತಲು ಸುಳಿಯುವುದು ಖರೆ ಗುರುಪುತ್ರರಿಗಲ್ಲದೆ ಕಾಣಿಸದಣ್ಣ. ಅದಕ್ಕೆ ಬೇಕಾದಷ್ಟು ಸಾಕಷ್ಟು ಬೆಳಕದರಿ ಜಗತ್ತಿನೊಳಗೆ ಬೇಕಾದ ಕಣ್ಣಿಲ್ಲ ನೋಡ್ಲಕ್ಕ ಏನ್ ಮಾಡೋದು? ಕೂಡ ಕೂಟ ಅಂದ್ರೆ ಅಜ್ಞಾನ.
ಹೌದು
ಅದಕ್ಕೆ ಇಲ್ಲಿ ಹುಡುಕಾಡ್ಬೇಕಾಗ್ಯದ.
ಹೌದು ಹೌದ್ರಿಪ್ಪ.
ಅದಕ್ಕೆ ಮುಂದೆ ಏನಂತಾರ ಅವರು, ಏ ಧಡಿ ಇಲ್ಲ ಸೀರೆ ವರ್ಣಿಲ್ಲ ಕುಬುಸ ಭರಿಸಿತೇನು ಕತ್ತಿ, ಕೈ ಇಲ್ಲ ಖಡ್ಗ ಅಧೈರ್ಯ ಹೆಣ್ಣಿಗೆ ಇದ್ದರೇನು ಸಂಗತಿ, ಗುರುಚರಣಕ್ಕೆ ಶರಣಾಗುವ ತನಕ, ಗುರುಚರಣಕ್ಕೆ ಶರಣಾಗುವ ತನಕ ಬಿಡಲು ಸಾಡೆ ಸಾತಿ ಸಾಕು ಬೇಕು.
ಏನಂತಾರಿ?
ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗನ್ಸಿನ ಗತಿ ಸಾಕು ಬೇಕು. ಉಂಡ ಉಪವಾಸಿದ ಪುಂಡನ ಹುಡುಕ್ಯಾಡೋ ಬಣ್ಣ ಕೆದಕ ಮಾಡ್ತಿ. ಚಂಡಿ ಚಂಡಿ ಇಲ್ಲ ಅಖಂಡ ನಗಲಿ ಯಾವ ಗಂಡಿಗೆ ಊರ್ತಿ. ಮಂಡಲದೋಳು ಅಂದೆವಾಡಿ ಮಲ್ಲೇಶನ, ಮಂಡಲದೋಳು ಅಂದೆವಾಡಿ ಮಲ್ಲೇಶನ ಬಂದು ಯಾವಾಗ
ಬೇಕಾದ್ರೆ ಹೋಗುವ ಸಾಕಲ್ಪ, ಬೇಕಾದ್ರೆ ಹೋಗು ಸಾಕಲ್ಪ, ನಿನಗಂತಿನ ಸಾಕು ಬೇಕು ಮಾಡಿ.
ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ.
ಬೇಕಾದ್ರೂ ಹೋಗು ಸಾಕಲ್ಪ ಬಾರ.
ಶ್ರೀ ಗುರು.